bengaluru ಇನ padarayanapuraದಲ್ಲಿ ಕೊರೋನಾ ಅಟ್ಟಹಾಸ ಮೆರಿತಾ ಇದೆ. Padarayanapura ಕೊರೋನಾ ಹಾಟ್ಸ್ಪಾಟ್ ಆಗಿದ್ದು padarayanapuraವನ್ನ ಸಂಪೂರ್ಣ ಸೀಲ್ ಡೌನ್ ಮಾಡಲಾಗಿದೆ. ಆದ್ರೂ ಜನ lockdown ಸೀಲ್ ಡೌನ್ಗೆ ಡೋಂಟ್ ಕೇರ್ ಅಂತ ಇದ್ದಾರಂತೆ. ಇಲ್ಲಿ ತೋರಿಸ್ಬೇಕು ಕಣ್ರಿ ಪೊಲೀಸರು. ಪೊಲೀಸರು ಅಂದ್ರೇನು, ಸೀಲ್ ಡೌನ್ ಅಂದ್ರೇನು, ಯಾಕೆ ಹೊರಗಡೆ ಬರಬಾರ್ದು, ಯಾಕೆ ಹೇಳ್ತಾ ಇದೆ ಸರ್ಕಾರ, ಸುಮ್ ಸುಮ್ನೆ ಸೀಲ್ ಡೌನ್ ಮಾಡಿದ್ಯಾ, ಕಾಟಾಚಾರಕ್ ಮಾಡಿದ್ಯಾ, ಅದನ್ನ ತಿಳಿಸ್ಕೊಡ್ಬೇಕು ಸರ್ಕಾರ ಏನು ಎತ್ತ ಅಂತ. ಅಷ್ಟೆಲ್ಲ ಗಲಭೆಯನ್ನ ಮಾಡಿದ್ದಾರೆ, ಅಷ್ಟೆಲ್ಲ ಪುಂಡಾಟವನ್ನ ಮಾಡಿದ್ದಾರೆ, ಅಷ್ಟೆಲ್ಲ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಅಲ್ಲಿ ಸೀಲ್ ಡೌನ್ ಇದ್ರೂ ಕೂಡ ಜನ ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇದ್ದಾರೆ, ಬೇಕಾಬಿಟ್ಟಿಯಾಗಿ ಅಂಗಡಿಗಳನ್ನ ತೆರೆದಿದ್ದಾರೆ, ಬೇಕಾಬಿಟ್ಟಿಯಾಗಿ ಮಾರಾಟವನ್ನ ಮಾಡ್ಲಾಗ್ತಾ ಇದೆ. ಅಂದ್ರೆ ಏನ್ ಹೇಳ್ಬೇಕು ಹಾಗಾದ್ರೆ ಪೊಲೀಸ್ ಇಲಾಖೆಗೆ? ಅವರೇನೋ ದಡ್ರು, ಯಾವ ರೀತಿಯಾಗಿ ಇವರು ಹಾಗಾದ್ರೆ ಅವರಿಗೆ ಬಿಸಿ ಮುಟ್ಸೋದು? ಇದು ಪ್ರಶ್ನೆ ಆಗಿರೋದು. ಷರತ್ತುಬದ್ಧ ಸಾರಿಗೆ ಸೇವೆ ಆರಂಭಿಸಲಿಕ್ಕೆ ಕೆಎಸ್ಆರ್ಟಿಸಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸೇವಾ ಸಿಂಧು ಇ ಪಾಸ್ ಹೊಂದಿದ್ರೆ ಅಂತಾರಾಜ್ಯ ಸಾರಿಗೆ ಕೇರಳ, ತಮಿಳುನಾಡು, ಪಾಂಡಿಚೇರಿ, ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಸಾರಿಗೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇರುವಂತದ್ದು. ಟಿಕೆಟ್ ಕಾಯ್ದಿರಿಸಲಿಕ್ಕೆ ಶೀಘ್ರದಲ್ಲೇ ಹೆಲ್ಪ್ ಲೈನ್ ನಂಬರ್ ಅನ್ನ ಇನ್ನೇನು ಬಿಡುಗಡೆ ಮಾಡುವಂತ ಸಾಧ್ಯತೆ ಇರುವಂತದ್ದು. 50% ಬುಕ್ಕಿಂಗ್ ಆದ್ರೆ ಕೆಎಸ್ಆರ್ಟಿಸಿ ಸಾರಿಗೆ ಸೌಲಭ್ಯವನ್ನ ಒದಗಿಸುತ್ತಂತೆ. News 18 ಕನ್ನಡಕ್ಕೆ ಕೆಎಸ್ಆರ್ಟಿಸಿ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಷರತ್ತುಬದ್ಧ ಸಾರಿಗೆ ಸೇವೆಯನ್ನ ಆರಂಭಿಸಲಿಕ್ಕೆ ಕೆಎಸ್ಆರ್ಟಿಸಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸೇವಾ ಸಿಂಧು ಇ ಪಾಸ್ ಹೊಂದಿದ್ರೆ ಅಂತಾರಾಜ್ಯ ಸಾರಿಗೆ ಇರುತ್ತೆ, ವ್ಯವಸ್ಥೆಯನ್ನ ಮಾಡಿಕೊಡೋದಕ್ಕೆ ಮುಂದಾಗಿದೆ. ಬಟ್ ಇದೆಲ್ಲೋ ಒಂದ್ ಕಡೆ ಸುಮ್ನೆ ಇಲ್ದೇ ಇರುವಂತಹ ಒಂದು ಸಂಕಷ್ಟವನ್ನ ತಂದ್ಕೊಳ್ಳೋದಕ್ಕೆ ರಾಜ್ಯ ಮುಂದಾಗ್ತಾ ಇದೆಯಾ ಅನ್ನುವ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಕೇರಳ ಓಕೆ, ಕೇರಳದಲ್ಲಿ ಕಂಟ್ರೋಲ್ ಇದೆ. ಬಟ್ ತಮಿಳುನಾಡು ಅತಿ ಹೆಚ್ಚು ಸೋಂಕಿತರು ಇರುವಂತ ಒಂದು ರಾಜ್ಯ, ಅದು ಕೂಡ ಟಾಪ್ 5 ನಲ್ಲಿ ಗುರುತಿಸಿಕೊಂಡಿರುವಂತ ರಾಜ್ಯ. 6,000ಕ್ಕೂ ಹೆಚ್ಚಿನ ಸೋಂಕಿತರಿದ್ದಾರಲ್ಲಿ. ಆಂಧ್ರ ಪ್ರದೇಶದಲ್ಲೂ ಅಷ್ಟೇ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ತೆಲಂಗಾಣದಲ್ಲೂ ಕೂಡ ಅಷ್ಟೇ ಸೋಂಕಿತರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಇಂತಹ ರಾಜ್ಯಗಳಿಗೆ ಸಾರಿಗೆ ವ್ಯವಸ್ಥೆಯನ್ನ ಮಾಡೋದಕ್ಕೆ ಮುಂದಾಗಲಾಗ್ತಾ ಇರುವಂತದ್ದು. ಟಿಕೆಟ್ ಕಾಯ್ದಿರಿಸಲಿಕ್ಕೆ ಶೀಘ್ರದಲ್ಲೇ ಹೆಲ್ಪ್ ಲೈನ್ ನಂಬರ್ ಅನ್ನ ಕೂಡ ರಿಲೀಸ್ ಮಾಡ್ತಾರಂತೆ. 50% ಬುಕ್ಕಿಂಗ್ ಆದ್ರೆ ಕೆಎಸ್ಆರ್ಟಿಸಿ ಸಾರಿಗೆ ಸೌಲಭ್ಯವನ್ನ ಒದಗಿಸಿ ಕೊಡುತ್ತಂತೆ. ಇದು ಕೆಎಸ್ಆರ್ಟಿಸಿ ಮೂಲಗಳಿಂದ News 18 ಕನ್ನಡಕ್ಕೆ ಲಭ್ಯವಾಗಿರುವಂತ ಮಾಹಿತಿ.